ಸ್ವಾಮಿ ವಿವೇಕಾನಂದರ ಬಾಲ್ಯ ಜೀವನದ ಘಟನೆಗಳು ಅತ್ಯಂತ ಸ್ವಾರಸ್ಯವಾದುದು, ಅವುಗಳ ಸ್ಮರಣೆ ಅಗತ್ಯವಾದುದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಋತಿಕ್ ಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಅವರು ವೀರ ನರೇಂದ್ರ ಎಂಬ ಪುಸ್ತಕದ ಕುರಿತಾಗಿ ಉಪನ್ಯಾಸ ನೀಡಿದ್ದಾರೆ. ಈ ಶಿಬಿರದ ಪ್ರಯುಕ್ತ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಮುತ್ತುಗಳ ಪಠಣ ಹಾಗೂ ವಿವಿಧ ಮನರಂಜನಾ ಆಟಗಳನ್ನು ಆಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂತೋಷ್ ಕುಮಾರ್, ಡಾಕ್ಟರ್ ಭೂಮಿಕಾ, ಪುಷ್ಪಲತಾ, ಪ್ರಿಯಾಂಕಾ, ಸಂಗೀತಾ, ವಸಂತ್ ಕುಮಾರ್, ಹರ್ಷಿತಾ, ಪ್ರತೀಕ್ಷಾ, ವಿನತಿ, ಶ್ರೇಯಸ್, ಮನಸಿರಿ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಅವಾಗ ನಾವು ವೀರತನ ಹೊಂದ್ಬೋದು. ಯಾವ್ಯಾವ ಅಡೆತಡೆಗಳು ಅಂದ್ರೆ ಮನಸ್ಸಿನ ಸಂಚಲನ. ನಮ್ಮ ಮನಸ್ಸು ನಮ್ಮ ಕಂಟ್ರೋಲ್ ಇರಲ್ಲ, ಕರೆಕ್ಟಾ? ಅದು ಸಂಚಲ ಆಗ್ತಿರುತ್ತೆ ಆ ಕಡೆ ಈ ಕಡೆ, ಒಂದ್ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ನಾವು ಕಾನ್ಸಂಟ್ರೇಷನ್ ಮಾಡೋದನ್ನ ಕಲಿಬೇಕು. ಆಮೇಲೆ ಧೈರ್ಯ, ಶಕ್ತಿ, ಧೈರ್ಯ. ಈ ಶಕ್ತಿ, ಧೈರ್ಯ, ಈ ಸಂಸಾರ, ಇವೆಲ್ಲ ನಮಗೆ ಅಡೆತಡೆಗಳು ಬರ್ತಾ ಇರ್ತವೆ. ಇವನ್ನೆಲ್ಲ ನಾವು ಅಡೆತಡೆಗಳನ್ನ ಯಾವ ರೀತಿ ನಾವು ನಿಭಾಯಿಸ್ಬೇಕು ಅಂತಂದ್ರೆ, ನಮ್ಮಲ್ಲಿ ಶಕ್ತಿ ಇರುತ್ತಲ್ಲ, ಶಕ್ತಿನ ಹೊರಗೆ ಹಾಕ್ಬಿಟ್ಟು ಇವೆಲ್ಲರ ಜೊತೆ ಹೋರಾಡ್ಬೇಕು. ನಾವು ಹೋರಾಡಿ ಗೆದ್ದು ಬರ್ಬೇಕು. ಆ ಎಲ್ಲಾ ಗೆಲ್ಲುವ ಅಂಶಗಳು ಯಾರ ಹತ್ರ ಇತ್ತು ಅಂದ್ರೆ ಸ್ವಾಮಿ ವಿವೇಕಾನಂದರ ಹತ್ರ ಇತ್ತು. ಅವ್ರು ಶಕ್ತಿಶಾಲಿಯಾಗಿದ್ರು, ಧೈರ್ಯಶಾಲಿಯಾಗಿದ್ರು, ಏನೇ ಕಷ್ಟ ಬಂದ್ರು ಎತ್ಕೊಂಡ್ ಬರ್ತಾ ಇದ್ರು ಅವ್ರು. ಅದಕ್ಕೆ ಅವರಿಗೆ ವೀರ ನರೇಂದ್ರ ಅಂತ ಹೆಸರು ಬಂತು.